ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ಭಾರತದ ಒಂದು ಅದ್ಭುತ ಜೀವಂತ ಜಗತ್ತಿನೊಳಗೆ ಹೋಗೋಣ. ಅದೇ ವರ್ಷಪೂರ್ತಿ ಹಸಿರಾಗಿರೋ, ಅಂದ್ರೆ ಯಾವತ್ತೂ ಮಲಗದೇ ಇರೋ ನಿತ್ಯಹರಿದ್ವರ್ಣ ಕಾಡುಗಳು.
ಒಂದು ಕಾಡು ಯಾವತ್ತೂ ಮಲಗೋದೇ ಇಲ್ಲ ಅಂದ್ರೆ ಹೇಗಿರುತ್ತೆ ಯೋಚನೆ ಮಾಡಿದ್ದೀರಾ? ಅಂದ್ರೆ ವರ್ಷದ 365 ದಿನಾನೂ ಹಚ್ಚಹಸಿರಾಗಿ ಸದಾ ಜೀವಂತಿಕೆಯಿಂದ ತುಂಬಿ ತುಳುಕ್ತಿರ್ತಾ? ಇದು ಯಾವುದೋ ಕವಿಯ ಕಲ್ಪನೆ ಅನ್ಕೋಬೇಡಿ, ಇದು ನಮ್ಮ ಭಾರತದ ಕೆಲವು ನಿತ್ಯ ಹರಿದ್ವರ್ಣ ಕಾಡುಗಳ ಸತ್ಯ. ಬನ್ನಿ, ಹಾಗಾದ್ರೆ ಆ ರಹಸ್ಯದ ಆಳಕ್ಕೆ ಇಳಿಯೋಣ. ಹಾಗಾದ್ರೆ ಈ ಉಷ್ಣವಲಯದ ನಿತ್ಯ ಹರಿದ್ವರ್ಣ ಕಾಡು ಅಂದ್ರೆ ಅದರ ಅರ್ಥವಾದ್ರೂ ಏನು? ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇದು ಸಿಕ್ಕಾಪಟ್ಟೆ ಬಿಸಿ ಮತ್ತು ತೇವಾಂಶ ಇರೋ ಜಾಗಗಳಲ್ಲಿ ಬೆಳೆಯೋ ದಟ್ಟವಾದ ಕಾಡು. ಇಲ್ಲಿ ಒಂದರ ಮೇಲೊಂದು ಅಂತ ಮರಗಳ ಲೇಯರ್ ಇರುತ್ತೆ. ಅಷ್ಟಕ್ಕೂ ಇದರ ಅಸಲಿ ವಿಶೇಷತೆ ಏನ್ ಗೊತ್ತಾ? ಇಲ್ಲಿರೋ ಮರಗಳು ಒಟ್ಟಿಗೆ ಎಲೆ ಉದುರಿಸಲ್ಲ. ಅದಕ್ಕೇನೆ ಈ ಕಾಡು ಯಾವಾಗ ನೋಡಿದ್ರೂ ಹಸಿರಾಗೇ ಕಾಣೋದು.
ಸರಿ, ಇಂತಹ ಒಂದು ಅದ್ಭುತ ಕಾಡು ಹುಟ್ಕೊಳ್ಳೋಕೆ ಪ್ರಕೃತಿಗೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು? ಬನ್ನಿ, ಈ ಹಸಿರು ರೆಸಿಪಿಯ ಸೀಕ್ರೆಟ್ ಏನು ಅಂತ ನೋಡೇ ಬಿಡೋಣ. ಮೊದಲನೇ ಮತ್ತು ಅತಿ ಮುಖ್ಯವಾದದ್ದು ಅಂದ್ರೆ ಮಳೆ. ಎಂಥ ಮಳೆ ಅಂದ್ರೆ ವರ್ಷಕ್ಕೆ 200 ಸೆಂಟಿಮೀಟರ್ಗಿಂತ ಜಾಸ್ತಿ ಬೀಳಲೇಬೇಕು. ಇದು ಬರೀ ನೀರಲ್ಲ, ಈ ಕಾಡುಗಳ ಹಸಿರಿನ ಜೀವನಾಡಿ ಅಂದ್ರೆ ತಪ್ಪಾಗಲ್ಲ.
ಎರಡನೇದು ಟೆಂಪ್ರೇಚರ್. ಇಲ್ಲಿ ವರ್ಷಪೂರ್ತಿ ಸುಮಾರು 25ರಿಂದ 27 ಡಿಗ್ರಿ ಸೆಲ್ಸಿಯಸ್ನಷ್ಟು ಬೆಚ್ಚಗಿನ ವಾತಾವರಣ ಇರಬೇಕು. ಈ ಕಾನ್ಸ್ಟೆಂಟ್ ಆಗಿರೋ ಚೂಡು ಸಸ್ಯಗಳು ಸದಾಕಾಲ ಬೆಳೆಯೋಕೆ ಹೆಲ್ಪ್ ಮಾಡುತ್ತೆ.
ಇನ್ನು ಮೂರನೇ ಪ್ರಮುಖ ಅಂಶ ಗಾಳಿಯಲ್ಲಿರೋ ತೇವಾಂಶ, ಅಂದ್ರೆ ಹ್ಯುಮಿಡಿಟಿ. ಇದು 75%ಕ್ಕಿಂತ ಜಾಸ್ತಿ ಇರಲೇಬೇಕು. ಇದೇ ನೋಡಿ ಕಾಡಿನ ವಾತಾವರಣವನ್ನ ಯಾವಾಗ್ಲೂ ತೇವವಾಗಿ, ಜೀವಂತವಾಗಿ ಇಡೋದು.
ಸೊ ಈ ಮೂರೂ ಸೇರಿದಾಗ ಏನಾಗತ್ತೆ ಅಂದ್ರೆ ಭಾರೀ ಮಳೆ, ಬೆಚ್ಚಗಿನ ವಾತಾವರಣ ಮತ್ತು ಸಿಕ್ಕಾಪಟ್ಟೆ ತೇವಾಂಶ, ಇವೆಲ್ಲ ಸೇರಿ ಒಂದು ಸ್ಪೆಷಲ್ ಕ್ಲೈಮೇಟ್ ಸೃಷ್ಟಿಯಾಗತ್ತೆ. ಇಲ್ಲಿ ಬೇಸಿಗೆ ಕಾಲ ಅಂತ ನಿರ್ದಿಷ್ಟವಾದ ಒಣ ಸೀಸನ್ ಇರೋದೇ ಇಲ್ಲ. ಅದಕ್ಕೆ ಮರಗಳೆಲ್ಲ ಒಂದೇ ಸಲ ಎಲೆ ಉದುರ್ಸಲ್ಲ. ನೋಡಿದ್ರಾ? ಇದೇ ನೋಡಿ ಈ ಕಾಡುಗಳು ಯಾವಾಗ್ಲೂ ಹಸಿರಾಗಿರೋದರ ಹಿಂದಿನ ಅಸಲಿ ಸೀಕ್ರೆಟ್. ಹಾಗಾದ್ರೆ ನಮ್ಮ ಭಾರತದಲ್ಲಿ ಈ ಪರ್ಫೆಕ್ಟ್ ಕಾಂಬಿನೇಷನ್ ಇರೋದು ಎಲ್ಲಿ ಅಂತೀರಾ? ಮುಖ್ಯವಾಗಿ ಪಶ್ಚಿಮ ಘಟ್ಟಗಳ ಇಳಿಜಾರು ಪ್ರದೇಶಗಳಲ್ಲಿ, ಆಮೇಲೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ, ಜೊತೆಗೆ ಅಸ್ಸಾಂ, ಮೇಘಾಲಯದಂತಹ ಈಶಾನ್ಯ ರಾಜ್ಯಗಳಲ್ಲಿ ಮತ್ತು ಪೂರ್ವ ಹಿಮಾಲಯದ ತಪ್ಪಲಿನಲ್ಲಿ. ಇಲ್ಲೆಲ್ಲ ಈ ದಟ್ಟವಾದ ಸದಾ ಹಸಿರಾಗಿರೋ ಕಾಡುಗಳು ನಮಗೆ ಕಾಣಸಿಗ್ತವೆ.
ಬನ್ನಿ, ಈಗ ಈ ಕಾಡಿನ ಒಳಗೆ ಕಾಲಿಡೋಣ. ಒಂದ್ ರೀತಿ ವರ್ಚುವಲ್ ಟ್ರಿಪ್ ಅನ್ಕೊಳ್ಳಿ. ಆಕಾಶದೆತ್ತರಕ್ಕೆ ಬೆಳೆದು ನಿಂತಿರೋ ಈ ಹಸಿರು ಸಾಮ್ರಾಜ್ಯದ ರಚನೆ ಹೇಗಿದೆ ಅಂತ ಹತ್ತಿರದಿಂದ ನೋಡೋಣ ಬನ್ನಿ.
ಈ ಕಾಡುಗಳು ಒಂದು ರೀತಿ 4 ಸ್ಟೋರಿ ಬಿಲ್ಡಿಂಗ್ ಇದ್ದ ಹಾಗೆ. ಪ್ರತಿಯೊಂದು ಫ್ಲೋರ್ನಲ್ಲೂ ಬೇರೆ ಬೇರೆ ಪ್ರಪಂಚ. ನೋಡಿ, ಎಲ್ಲಕ್ಕಿಂತ ಮೇಲೆ ಅಂದ್ರೆ 40ರಿಂದ 60 ಮೀಟರ್ ಎತ್ತರದಲ್ಲಿ ಸೂರ್ಯನ ಬೆಳಕಿಗಾಗಿ ಚಾಚಿಕೊಂಡಿರೋ ಇಮರ್ಜೆಂಟ್ ಲೇಯರ್. ಅದರ ಕೆಳಗೆ ಒಂದು ದಟ್ಟವಾದ ಹಸಿರು ಸೀಲಿಂಗ್ ಥರ ಇರೋ ಕ್ಯಾನೋಪಿ. ಇದು ಎಷ್ಟು ದಟ್ಟವಾಗಿರುತ್ತೆ ಅಂದ್ರೆ ಸೂರ್ಯನ ಬೆಳಕು ನೆಲಕ್ಕೆ ತಲುಪೋದೇ ಕಷ್ಟ. ಅದಕ್ಕಿಂತ ಕೆಳಗೆ ಸ್ವಲ್ಪ ಕತ್ಲಿರೋ ಅಂಡರ್ ಸ್ಟೋರಿ. ಇಲ್ಲಿ ಚಿಕ್ಕ ಮರಗಳು, ಬಳ್ಳಿಗಳೆಲ್ಲ ಇರುತ್ತೆ.
ಕೊನೆಗೆ ನೆಲ, ಅಂದ್ರೆ ಫಾರೆಸ್ಟ್ ಫ್ಲೋರ್. ಇಲ್ಲಿ ಪೂರ್ತಿ ಕತ್ಲು, ತೇವ ಮತ್ತೆ ಗಿಡಗಂಟಿಗಳು ತುಂಬಾ ಕಡಿಮೆ.
ಈ ದೈತ್ಯ ಬಿಲ್ಡಿಂಗ್ ಅನ್ನ ಕಟ್ಟಿ ನಿಲ್ಲಿಸಿರೋ ಮರಳು ಯಾವುದು ಗೊತ್ತಾ? ಇವೇ ನೋಡಿ, ಎಬೋನಿ, ಮಹಾಗನಿ, ರೋಸ್ವುಡ್. ಇವೆಲ್ಲ ಸಿಕ್ಕಾಪಟ್ಟೆ ಬೆಲೆ ಬಾಳೋ ಗಟ್ಟಿ ಮರಗಳು. ಇವುಗಳಷ್ಟೇ ಅಲ್ಲ, ರಬ್ಬರ್ ಮತ್ತು ಸಿಂಕೋನಾದಂಥ ಆರ್ಥಿಕವಾಗಿಯೂ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಮರಗಳು ಇಲ್ಲೇ ಸಿಗೋದು.
ಇಷ್ಟೆಲ್ಲ ಲೇಯರ್ಸ್ಗಳಿರೋ ಈ ಕಾಡು ಅಂದ್ರೆ ವನ್ಯಜೀವಿಗಳಿಗೆ ಸ್ವರ್ಗವೇ ಸರಿ ಅಲ್ವಾ? ನೆಲದ ಮೇಲೆ ಆನೆಗಳು, ಜಿಂಕೆಗಳು ಓಡಾಡಿದ್ರೆ ಮರದಿಂದ ಮರಕ್ಕೆ ಕೋತಿಗಳು ಜಿಗಿಯುತ್ತಿರುತ್ತವೆ. ಆಕಾಶದಲ್ಲಿ ನೋಡಿದ್ರೆ ಹಾರ್ನ್ಬಿಲ್ ಗಿಳಿಗಳ ಕಲರವ, ಪೊದೆಗಳಲ್ಲಿ ಹಾವುಗಳು, ಮರಗಳಲ್ಲಿ ಬಾವಿಲಿಗಳು, ಇನ್ನು ಕೀಟಗಳಿಗಂತೂ ಲೆಕ್ಕವೇ ಇಲ್ಲ. ಒಂದು ರೀತಿ ಎಲ್ಲರೂ ಒಟ್ಟಿಗೆ ಇರೋ ದೊಡ್ಡ ಫ್ಯಾಮಿಲಿ ಇದ್ದ ಹಾಗೆ.
ಓಕೆ, ಈ ಕಾಡು ಅಂದ್ರೆ ಬರೀ ಮರಗಳು, ಪ್ರಾಣಿಗಳು ಅಷ್ಟೇ ಅಲ್ಲ, ಇದು ಅದನ್ನೂ ಮೀರಿದ್ದು. ನಮ್ಮ ಇಡೀ ಭೂಮಿಯ ಆರೋಗ್ಯಕ್ಕೆ, ಯಾಕೆ ನಮ್ಮೆಲ್ಲರ ಅಸ್ತಿತ್ವಕ್ಕೆ ಇದು ಎಷ್ಟು ಮುಖ್ಯ ಅನ್ನೋದನ್ನ ಈಗ ನೋಡೋಣ.
ಈ ಒಂದು ಮಾತು ಕೇಳಿ, ಈ ಕಾಡುಗಳು ಬರೀ ಮರಗಳಲ್ಲ, ಅವು ಭೂಮಿಯ ಉಸಿರಾಟ, ತಂಪಾಗಿಸುವಿಕೆ ಮತ್ತು ಚೇತರಿಕೆಯ ವ್ಯವಸ್ಥೆಗಳು. ಎಷ್ಟು ಅರ್ಥಪೂರ್ಣವಾದ ಮಾತಲ್ವಾ? ಅಂದ್ರೆ ಈ ಕಾಡುಗಳು ನಮ್ಮ ಭೂಮಿಗೆ ಉಸಿರು ಕೊಡುತ್ತೆ, ಭೂಮಿಯನ್ನ ತಂಪಾಗಿಡುತ್ತೆ, ಮತ್ತೆ ಅದಕ್ಕೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಸರಿಪಡಿಸೋ ಶಕ್ತಿಯನ್ನು ಕೊಡುತ್ತೆ.
ಆರ್ಥಿಕವಾಗಿ ನೋಡಿದ್ರೆ ಈ ಕಾಡುಗಳು ನಮಗೆ ಸಿಕ್ಕಿರೋ ಒಂದು ದೊಡ್ಡ ನಿಧಿ ಇದ್ದಾಗೆ. ಬೆಲೆ ಬಾಳೋ ಗಟ್ಟಿ ಮರ ಸಿಗುತ್ತೆ, ಸಾವಿರಾರು ಥರದ ಔಷಧಿ ಸಸ್ಯಗಳು ಸಿಗುತ್ತವೆ, ನೈಸರ್ಗಿಕ ರಬ್ಬರ್ ಮತ್ತೆ ನಮ್ಮ ಅಡುಗೆ ಮನೆಯಲ್ಲಿ ಬಳಸೋ ಎಷ್ಟೋ ಮಸಾಲೆ ಪದಾರ್ಥಗಳ ಮೂಲ ಕೂಡ ಇದೇ ಕಾಡುಗಳು.
ದುಡ್ಡಿಗಿಂತಾನೂ ಮುಖ್ಯವಾಗಿ ಈ ಕಾಡುಗಳು ಇಡೀ ಭೂಮಿಯ ಜೀವನಾಡಿ. ಹೇಗೆ ಅಂತೀರಾ? ಮೊದಲನೇದಾಗಿ ವಾತಾವರಣದಲ್ಲಿರೋ ಇಂಗಾಲದ ಡೈಆಕ್ಸೈಡ್ ಅನ್ನ ಹೀರ್ಕೊಂಡು ನಮಗೆ ಆಮ್ಲಜನಕ ಕೊಡ್ತವೆ. ಅದಕ್ಕೆ ಇವನ್ನ ಭೂಮಿಯ ಶ್ವಾಸಕೋಶ ಅಂತ ಕರೆಯೋದು. ಅಷ್ಟೇ ಅಲ್ಲ, ಇವು ನಮ್ಮ ಹವಾಮಾನವನ್ನ ಕಂಟ್ರೋಲ್ ಮಾಡ್ತವೆ. ಜೊತೆಗೆ ಜಲಚಕ್ರವನ್ನ ಸರಿದೂಗಿಸಿ ಸರಿಯಾದ ಸಮಯಕ್ಕೆ ಮಳೆ ಬರೋ ಹಾಗೆ ನೋಡ್ಕೊಡೋದ್ರಲ್ಲೂ ಇವುಗಳ ಪಾತ್ರ ತುಂಬಾನೇ ದೊಡ್ಡದು.
ಸರಿ, ನಮ್ಮ ಈ ಪಯಣದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಇಲ್ಲಿ ಈ ಅಮೂಲ್ಯವಾದ ಪರಿಸರ ವ್ಯವಸ್ಥೆ ಎದುರಿಸ್ತಿರೋ ಸವಾಲುಗಳೇನು, ಹಾಗೆ ಏನಾದರೂ ಭರವಸೆ ಇದೆಯಾ ಅಂತ ನೋಡೋಣ. ಒಂದು ಕಡೆ ಮನುಷ್ಯನ ಚಟುವಟಿಕೆ, ಇನ್ನೊಂದು ಕಡೆ ಅರಣ್ಯ ಸಂರಕ್ಷಣೆ. ಇವೆರಡರ ನಡುವಿನ ಸಂಘರ್ಷದ ಕಥೆ ಇದು.
ಈ ನಿತ್ಯ ಹರಿದ್ವರ್ಣ ಕಾಡುಗಳ ವಿಶೇಷತೆ ಏನು ಅಂತ ಪಕ್ಕಾ ಅರ್ಥ ಮಾಡ್ಕೋಬೇಕು ಅಂದ್ರೆ ಈ ಹೋಲಿಕೆ ನೋಡಿ. ಒಣ ಸೀಸನ್ನಲ್ಲಿ ಎಲೆ ಉದುರಿಸೋ ಪರ್ಣಪಾತಿ ಕಾಡುಗಳಿಗೂ ಇವುಗಳಿಗೆ ತುಂಬಾ ವ್ಯತ್ಯಾಸ ಇದೆ. ಇವುಗಳಿಗೆ ಮಳೆ ಜಾಸ್ತಿ ಬೇಕು, ಇವು ಎಲೆ ಉದುರಿಸೋದೇ ಇಲ್ಲ, ಮತ್ತೆ ಸಿಕ್ಕಾಪಟ್ಟೆ ದಟ್ಟವಾಗಿರ್ತವೆ. ಅಂದ್ರೆ ಇವು ಬದುಕೋಕೆ ಒಂದು ನಿರ್ದಿಷ್ಟವಾದ ವಾತಾವರಣವೇ ಬೇಕು. ಇದೇ ಕಾರಣಕ್ಕೆ ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆದ್ರೂ ಅಥವಾ ಮರ ಕಡಿದ್ರೂ ಇವುಗಳಿಗೆ ಬೇಗ ಹಾನಿಯಾಗುತ್ತೆ.
ನೋಡಿ, ಈ ಸಂಘರ್ಷದ ಎರಡು ಮುಖಗಳು ಎಷ್ಟು ಸ್ಪಷ್ಟವಾಗಿವೆ.
ಒಂದ್ ಕಡೆ ವ್ಯವಸಾಯಕ್ಕಾಗಿ ರೋಡ್, ಬಿಲ್ಡಿಂಗ್ ಕಟ್ಟೋಕೆ ಅಂತ ಕಾಡನ್ನ ಕಡಿಯೋದು, ಗಣಿಗಾರಿಕೆ, ಮರಗಳನ್ನ ಕಳ್ಳ ಸಾಗಣೆ ಮಾಡೋದು, ಈ ತರಹದ ಗಂಭೀರವಾದ ಅಪಾಯಗಳು. ಆದ್ರೆ ಇನ್ನೊಂದ್ ಕಡೆ ಒಂದು ಭರವಸೆಯೂ ಇದೆ. ರಾಷ್ಟ್ರೀಯ ಉದ್ಯಾನವನಗಳನ್ನ ಸ್ಥಾಪಿಸಿ ಕಾಡನ್ನ ರಕ್ಷಿಸೋದು, ಸಮುದಾಯಗಳನ್ನೇ ಜೊತೆಗೂಡಿಸ್ಕೊಂಡು ಮತ್ತೆ ಕಾಡು ಬೆಳೆಸೋ ಪ್ರಯತ್ನಗಳು, ಇವೆಲ್ಲ ನಡೀತಾನೆ.
ನೋಡಿದ್ರಲ್ಲ, ಈ ಸಾವಿರಾರು ವರ್ಷಗಳ ಇತಿಹಾಸ ಇರೋ ಕಾಡುಗಳು ನಮಗೆ ಉಸಿರನ್ನ, ಬದುಕೋಕ್ ಬೇಕಾದ ಸಂಪನ್ಮೂಲಗಳನ್ನ ಎಲ್ಲವನ್ನೂ ಕೊಟ್ಟಿವೆ. ಆದ್ರೆ ಇವುಗಳಿಗೆ ಒಂದು ಒಳ್ಳೆ ಭವಿಷ್ಯ ಇದೆಯಾ? ಆ ಭವಿಷ್ಯವನ್ನ ಖಚಿತಪಡಿಸೋದು ನಮ್ಮೆಲ್ಲರ ಜವಾಬ್ದಾರಿ ಅಲ್ವಾ? ಈ ಪ್ರಶ್ನೆ ನಿಮ್ಮನ್ನು ಕಾಡ್ಲಿ.